ಬೀದರ್ನಲ್ಲಿ ಎಟಿಎಂಗೆ ಹಣ ಹಾಕಲು ಹೋದ ವಾಹನ ದರೋಡೆ ಹಿನ್ನೆಲೆ ಧಾರವಾಡ ಅಲರ್ಟ್ ಆದ ಎಸಿಪಿ, ಎಟಿಎಂ ಭದ್ರತಾ ಸಿಬ್ಬಂದಿ ಹಾಗೂ ಹಣ ಹಾಕುವ ವಾಹನ ಸಿಬ್ಬಂದಿ ಜೊತೆ ಮೀಟಿಂಗ್. ಬೀದರ್ನಲ್ಲಿ ಬೈಕ್ ಮೇಲೆ ಬಂದು ಇಬ್ಬರು ಖದೀಮರು ಎಟಿಎಂಗೆ ಹಣ ಹಾಕಲು ಬಂದಿದ್ದ ವಾಹನದ ಮೇಲೆ ದಾಳಿ ಮಾಡಿ ಹಣ ದರೋಡೆ ಮಾಡಿಕೊಂಡು ಹೋದ ಹಿನ್ನೆಲೆಯಲ್ಲಿ ಧಾರವಾಡದಲ್ಲಿ ಪೊಲೀಸ್ ಇಲಾಖೆ ಅಲರ್ಟ್ ಆಗಿದೆ. ಬ್ಯಾಂಕ್ ಭದ್ರತಾ ಸಿಬ್ಬಂದಿ ಸೇರಿ ಎಟಿಎಂಗೆ ಹಣ ಹಾಕುವ ವಾಹನದ ಸಿಬ್ಬಂದಿಗಳೊಂದಿಗೆ ಮೀಟಿಂಗ್ ಮಾಡಿ ಅನೇಕ ವಿಚಾರಣೆ ವಿವರಣೆಗಳನ್ನ ಪಡೆದುಕೊಂಡರು. ಹಲವು ಸೂಚನೆಗಳನ್ನ ನೀಡಲಾಗಿದೆ. ಧಾರವಾಡ ಎಸಿಪಿ ಪ್ರಶಾಂತ ಸಿದ್ದನಗೌಡರ ನೇತೃತ್ವದಲ್ಲಿ ಧಾರವಾಡ ಸಂಚಾರಿ ಪೊಲೀಸ್ ಠಾಣೆಯ ಮೇಲ್ಭಾಗದ ಎಸಿಪಿ ಕಚೇರಿಯಲ್ಲಿ ಸಭೆ ನಡೆಸಲಾಯಿತು. ಸಭೆಯಲ್ಲಿ ಧಾರವಾಡ ನಗರ ವ್ಯಾಪ್ತಿಯ ಬ್ಯಾಂಕ್ ಭದ್ರತಾ ಸಿಬ್ಬಂದಿ, ಎಟಿಎಂಗೆ ಹಣ ಹಾಕುವ ವಾಹನ ಭದ್ರತಾ ಸಿಬ್ಬಂದಿ ಸೇರಿ ಏಜೆನ್ಸಿ ಮುಖ್ಯಸ್ಥರು ಭಾಗವಹಿಸಿ ಹಾಜರಿದ್ದು ತಮ್ಮ ಭದ್ರತೆಯ ಕುರಿತು ಮಾಹಿತಿ ನೀಡಿದರು. ಇನ್ನು ಹಣ ಸಾಗಾಟ ಮಾಡುವ ವಾಹನ ಭದ್ರತಾ ಸಿಬ್ಬಂದಿ ಸೇರಿ ವಾಹನಗಳ ಜಿಪಿಎಸ್, ಸಿಸಿ ಕ್ಯಾಮೆರಾ ಕುರಿತು ಜಾಗೃತಿ ಇರಬೇಕು. ಯಾವುದೇ ಅಹಿತಕರ ಘಟನೆ ಮುನ್ಸೂಚನೆ ಸಿಕ್ಕ ಕೂಡಲೇ ತಾವು ಇರುವ ಹತ್ತಿರ ಪೊಲೀಸರ ಠಾಣೆಗೆ ಮಾಹಿತಿ ನೀಡುವಂತೆ ಈ ವೇಳೆ ಎಸಿಪಿ ಪ್ರಶಾಂತ್ ಸಿದ್ದನಗೌಡರು ಸೂಚನೆ ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ಧಾರವಾಡ ನಗರದ ಮೂರು ಪೊಲೀಸ್ ಠಾಣೆಯ ಸಿಪಿಐಗಳಾದ ಉಪನಗರ ದಯಾನಂದ ಶೇಗುಣಸಿ, ವಿದ್ಯಾಗಿರಿ ಸಂಗಮೇಶ್, ದಿಡದನಾಳ ಶಹರ ಠಾಣೆ ನಾಗೇಶ್ ಕಾಡದೇವರ ಮಠ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Santosh Medar, N K S T V four news, Dharwad.